Hi hello friends, welcome to Varadash LIFE STYLE. ಬನ್ನಿ, ನನ್ನ ಹೊಸ ವಿಡಿಯೋದೊಂದಿಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಸ್ಟಾಕ್ ಮಾರ್ಕೆಟ್. ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಿಮಗೆ ವಿಚಾರನ ತಿಳಿಸ್ತೀನಿ. ಶೇರ್ ಮಾರ್ಕೆಟ್ನ ಏನಕ್ಕೆ ಎಲ್ಲರೂ ಸಜೆಸ್ಟ್ ಮಾಡ್ತಾರೆ ಅಂತಂದರೆ, ಹೊಸದಾಗಿ ಈ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿರೋರಿಗೆ ಒಂದು ಸಜೆಷನ್ನ ಕೊಡ್ತಾ ಹೋಗ್ತೀನಿ. ಶೇರ್ ಮಾರ್ಕೆಟಲ್ಲಿ ಜಾಸ್ತಿ ಇಂಟ್ರೆಸ್ಟ್ನ ತೊಗೊಬೋದು. ಹೇಗೆ ಅಂತಂದರೆ, ಬ್ಯಾಂಕಲ್ಲಿ ಇನ್ವೆಸ್ಟ್ ಮಾಡಿದ್ರೆ ತ್ರೀ ಟು ಫೈವ್ ಪರ್ಸೆಂಟ್ ಸಿಗುತ್ತೆ. ಅದೇ ಪೋಸ್ಟ್ ಆಫೀಸಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸೆವೆನ್ ಪರ್ಸೆಂಟ್ ಗಂಟ ಸಿಗುತ್ತೆ. ಅದೇ ಪಿ ಪಿ ಎಫಲ್ಲಿ ಮಾಡಿದ್ರೆ ಫಸ್ಟು ನೈನ್ ಪರ್ಸೆಂಟ್ ಇತ್ತು, ಈಗ ಸೆವೆನ್ ಪರ್ಸೆಂಟ್ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಹೊಸ್ದಾಗಿ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಈ ಮೂರು ಅಕೌಂಟ್ ಇರಬೇಕಾಗತ್ತೆ. ಮೂರು ಅಕೌಂಟ್ ಬಂದ್ಬಿಟ್ಟು, ಒಂದು ಸೇವಿಂಗ್ಸ್ ಅಕೌಂಟ್ ಇರಬೇಕು, ಒಂದು ಡಿಮೆಟ್ ಅಕೌಂಟ್ ಇರಬೇಕು, ಇನ್ನೊಂದು ಟ್ರೇಡಿಂಗ್ ಅಕೌಂಟ್ ಇರಬೇಕು. ಸೇವಿಂಗ್ಸ್ ಅಕೌಂಟ್ ಬಂದ್ಬಿಟ್ಟು ನೀವು ಹಾಕಿರೋಂಥ ದುಡ್ಡನ್ನು ಹಾಕೋದಕ್ಕೆ ಮತ್ತು ತೆಗಿಯೋದಕ್ಕೆ ಒಂದು ಮೈನ್ ಬ್ಯಾಂಕ್ ಅಕೌಂಟ್ ಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಡಿಮೆಟ್ ಅಕೌಂಟು. ಡಿಮೆಟ್ ಅಕೌಂಟು ಅಂತಂದರೆ ನಿಮ್ಮ ಸ್ಟಾಕ್ನ ಇಟ್ಕೊಳ್ಳೋವಂಥ ಒಂದು ಬ್ಯಾಂಕ್. ನೆಕ್ಸ್ಟ್ ಬಂದ್ಬಿಟ್ಟು ಟ್ರೇಡಿಂಗ್ ಅಕೌಂಟು. ಟ್ರೇಡಿಂಗ್ ಅಕೌಂಟ್ ಬಂದ್ಬಿಟ್ಟು ನೀವು ಮಾಡ್ತಾ ಮಾಡೋವಂಥ ಟ್ರೇಡ್, ಅದರೊಳಗಡೆ ಮಾಡೋ ಶೇರ್ನ ಬೈ ಮಾಡೋದು, ಸೇಲ್ ಮಾಡೋದಕ್ಕೆ ಒಂದು ಟ್ರೇಡ್ ಮಾಡೋದಕ್ಕೆ ಒಂದು ಅಕೌಂಟು. ಈ ಮೂರು ಅಕೌಂಟ್ ಇದ್ದರೆ ಮಾತ್ರ ನೀವು ಈ ಶೇರ್ ಮಾರ್ಕೆಟ್ನ ಇನ್ವೆಸ್ಟ್ ಮಾಡ್ಬೋದು. ಎಲ್ಲರೂ ಸ್ಟಾಕ್ ಮಾರ್ಕೆಟ್ನ ಸಜೆಸ್ಟ್ ಮಾಡ್ತಾರೆ. ಸೊ ಸ್ಟಾಕ್ ಮಾರ್ಕೆಟ್ ಸಜೆಸ್ಟ್ ಮಾಡೋ ಉದ್ದೇಶ ಏನು ಅಂತಂದರೆ, ಅದರಲ್ಲಿ ಬರೋ ಪರ್ಸೆಂಟು ಮಿನಿಮಮ್ ಸಿಕ್ಸ್ಟೀನಿಂದ ಟ್ವೆಂಟಿ ಪರ್ಸೆಂಟ್ ಗಂಟು ಇಂಟ್ರೆಸ್ಟ್ ಸಿಗುತ್ತೆ. ಈ ಶೇರ್ ಮಾರ್ಕೆಟಲ್ಲಿ ಮೂರು ಥರದ ಟ್ರೇಡಿಂಗ್ ಇರುತ್ತೆ. ಈಕ್ವಿಟಿ ಮಾರ್ಕೆಟಲ್ಲಿ ಮೂರು ಥರ ಟ್ರೇಡಿಂಗ್ ಇರುತ್ತೆ. ಅದರಲ್ಲಿ ಬಂದ್ಬಿಟ್ಟು ಫಸ್ಟ್ನೇದು inter day trading. Inter day trading ಅಂದರೆ ಒಂದು ದಿವಸ ಬೆಳಗ್ಗೆ ಬೈ ಮಾಡಿ ಸಾಯಂಕಾಲ ಮಾರೋದಕ್ಕೆ ಇಂಟರ್ ಡೇ ಟ್ರೇಡಿಂಗ್ ಅಂತಾರೆ. ಮತ್ತು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಅಂತ ಇರುತ್ತೆ. ಶಾರ್ಟ್ ಟರ್ಮ್ ಟ್ರೇಡಿಂಗ್ ಅಂದರೆ ಇವತ್ತು ತೊಗೊಂಡು ಇನ್ಯಾವುದೋ ಒಂದು ಫೋರ್ ಫೈವ್ ಡೇಸೋ ಇಲ್ಲ ಒಂದು ಮಂತ್ ಒಳಗಡೆ ಸೇಲ್ ಮಾಡೋದು. ಇನ್ನೊಂದು long term trading. Long term trading ಅಂತಂದರೆ ಇವತ್ತು ಬೈ ಮಾಡಿ ಇನ್ನೊಂದು ಫೈವ್ ಇಯರ್ಸು ಇಲ್ಲಾಂದರೆ ಟೆನ್ ಇಯರ್ಸ್ ಮೇಲೆ ತೊಗೊಳ್ಳೋ ಅಂಥದ್ದನ್ನೇ ಲಾಂಗ್ ಟೈಮ್ ಟ್ರೇಡಿಂಗ್ ಅಂತಂತಂದರೆ ಇದರಲ್ಲಿ ಜಾಸ್ತಿ ಲಾಭ ಇರುತ್ತೆ. ಶಾರ್ಟ್ ಟೈಮ್ ಮತ್ತು ಇಂಟರ್ ಡೇ ಒಳಗಡೆ ಲಾಸ್ ಆಗುವಂಥ ಎಲ್ಲ ಚಾನ್ಸಸ್ಸು ಇರುತ್ತೆ. ಈ ಶೇರ್ ಮಾರ್ಕೆಟ್ ಒಳಗಡೆ ಯಾವ ಥರ ಬೈ ಮಾಡಬೇಕು, ಯಾವ ಶೇರ್ನ ಬೈ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಗೆ ತಿಳಿಯುತ್ತೆ, ಯಾವ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ನಿಮಗೆ ಒಂದು ಸಜೆಷನ್ನ ಕೊಡ್ತೀನಿ. ಫಸ್ಟು ನೀವು ಹೋಗ್ಬಿಟ್ಟು ಪ್ಲೇಸ್ಟೋರಲ್ಲಿ ಮನಿ ಕಂಟ್ರೋಲ್ ಅನ್ನೋ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರೊಳಗೆ ಪೂರ್ತಿಯಾಗಿ ಪ್ರತಿಯೊಂದು ಶೇರ್ದು ಮಾಹಿತಿನ ಅದರೊಳಗಡೆ ಸಿಗುತ್ತೆ. ನೀವು ಅದರಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಬೋದು. ಅದರಲ್ಲಿ ಒಂದು ಶೇರ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಗೆ ಯಾವುದು ಆಯ್ಕೆ ಮಾಡ್ತೀರೋ ಆ ಶೇರ್ ಮೇಲೆ ಕ್ಲಿಕ್ ಮಾಡಿ. ಆ ಕ್ಲಿಕ್ ಮಾಡಿದಾಗ ಒಂದು ಗ್ರಾಫ್ ಬರುತ್ತೆ. ಗ್ರಾಫಲ್ಲಿ ಒಂದು ಟೆನ್ ಇಯರ್ಸ್ದು ಕ್ಲಿಕ್ ಮಾಡಿ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಬೋದು, ಅಲ್ಲಿ ಆಲ್ ಅನ್ನೋದು ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಟೆನ್ ಇಯರ್ ಗ್ರಾಫ್ ಕಾಣಿಸುತ್ತೆ. ಟೆನ್ ಇಯರ್ ಗ್ರಾಫ್ಸ್ ಬಂದ್ಬಿಟ್ಟು ಮೇಲೆ ಹೋಗ್ತಾ ಇರಬೇಕು. ಪೂರ್ತಿಯಾಗಿ ಡೌನ್ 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 ಬರ್ತಾ ಇದ್ದರೆ ಅದನ್ನು ಶೇರ್ನ ಬೈ ಮಾಡಬಾರ್ದು ಅಂತ ಅಲ್ಗರ್ಥ. ಈ ಶೇರ್ ಮಾರ್ಕೆಟಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕು ಅಂತಂದರೆ ನಮ್ಮ ಮನಸ್ಥಿತಿ ಹೇಗಿರಬೇಕು ಅಂತ ಅಂದ್ಬಿಟ್ಟು ಹೇಳ್ತೀನಿ.
ಮತ್ತು ಶೇರ್ ಮಾರ್ಕೆಟು ಬೀಳಬೇಕಾದ್ರೆ ಹೇಗೆ ದುಡ್ಡು ಮಾಡ್ಬೋದು ಅನ್ನೋದಕ್ಕೂ ಹೇಳ್ಕೊಡ್ತೀನಿ. ಅದು ಬಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ನ ಒತ್ತಿ, ಮತ್ತು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ನಿಮಗೆ ಶೇರ್ ಮಾರ್ಕೆಟ್ ಬಗ್ಗೆ ಪೂರ್ತಿಯಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. Thank you for watching friends.